ನೋಡಿ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದೆ ಪ್ರತಿಯೊಂದು ಜಿಲ್ಲೆಗೂ ಕೂಡ ಜನ ಆಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದೆ ನಮ್ಮ ಜಿಲ್ಲೆಗೂ ಕೂಡ ಜನ ಆಕ್ರೋಶ ಆರ್ತೆ ಬರ್ತದೆ ಈ ಮಧ್ಯೆ ಹಾವೇರಿ ಜಿಲ್ಲೆಯಲ್ಲಿ ಅಹೋರಾತ್ರಿ ಧರಣಿ ಮಾಡಬೇಕಂತೇಳಿ ಜಿಲ್ಲಾದ ಎಲ್ಲ ಪ್ರಮುಖರು ನಿರ್ಣಯ ತೆಗೆದುಕೊಂಡ ನಿಮಿತ್ತವಾಗಿ ಇವತ್ತು ಇಲ್ಲಿ ಅಹೋರಾತ್ರಿ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಇಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗಿರೋದು ನಿಮಗೆ ಗೊತ್ತಿದೆ ಹಾಲಿನಿಂದ ಹಿಡಿದು ಅಲ್ಕಾಹ ಆಲ್ಕೋಹಾಲ್ವರೆಗೂ ಡೀಸಲ್ಲು ಪೆಟ್ರೋಲು ಎಲ್ಲ ಸ್ಟ್ಯಾಂಪ್ ಪೇಪರು ನೀವು ಇಂಥ ವಸ್ತುಗಳ ಇಲೆಕ್ಟ್ರಿಸಿಟಿ ನೀರು ಎಲ್ಲ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ ಅದು ವರ್ಷಾನ್ ಪೂರ್ತಿ ಒಂದೊಂದೇ ಒಂದೊಂದೇ ಬೆಲೆ ಏರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರ ದಿವಾಳಿ ಆಗಿದೆ ಬರುವಂಥ ದಿನಗಳಲ್ಲಿ ಸರ್ಕಾರದ ನೌಕರರಿಗೂ ಕೂಡ ಸ್ಯಾಲ್ರಿ ಕೊಡೋದು ಕಷ್ಟ ಆಗ್ತಿದೆ ಅಂತ ಆರ್ಥಿಕ ಇಲಾಖೆಯ ಆಫೀಸರ್ಗಳೇ ಇದ್ದಾರೆ ಇದು ಒಂದು ಭಾಗ ಆದರೆ ಅಭಿವೃದ್ಧಿ ಸಂಪೂರ್ಣವಾಗಿ ಶೂನ್ಯ ಆಗಿದೆ ಕಾಂಗ್ರೆಸ್ಸಿನ ಶಾಸಕರೇ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಡಂಗ್ರ ಹೊಡಿತಾ ಇದೆ ಮೂರನೇದಾಗಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಭ್ರಷ್ಟಾಚಾರ ಇದೆ ಅಂತೇಳಿ ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಆರ್ಥಿಕ ಅಡ್ವೈಸರರಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ಕಾಂಗ್ರೆಸ್ನವರ ಹೇಳ್ತಾ ಇದ್ದಾರೆ ಮತ್ತು ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ರುಗಳ ಅಸೋಸಿಯೇಷನ್ನ ಎಲ್ಲ ಸದಸ್ಯರು ಹೇಳಿದರು ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತ ಎಕ್ಸೈಸ್ ಮಾರಾಟ ಮಾಡುವ ಅಸೋಸರು ಹೇಳಿದರು ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಎಲೆಕ್ಟ್ರಿಸಿಟಿ ಕಾಂಟ್ರಾಕ್ಟರ್ ಸುದ್ದ ಅವರು ಕೂಡ ಹೇಳಿದರು ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇಷ್ಟೆಲ್ಲ ಆದರೂ ಕೂಡ ಮುಖ್ಯಮಂತ್ರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಇದರಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದರಿಂದ ಇದರ ವಿರುದ್ಧ ಜನ ಆಕ್ರೋಶಗೊಂಡಿದ್ದಾರೆ ದಿನನಿತ್ಯ ಬದುಕು ಕಷ್ಟ ಆಗಿದೆ ಬಡವನ ಬದುಕು ಭಾರವಾಗಿದೆ ಒಂದು ಕಡೆ ಗ್ಯಾರಂಟಿ ಅಂಥೇಳಿ ಗ್ಯಾರಂಟಿನೂ ಕೂಡ ಸರಿಯಾಗಿ ಕೊಡದೆ ಇನ್ನೊಂದು ಕಡೆ ದೊಡ್ಡ ಪ್ರಮಾಣದ ತೆರಿಗೆಯ ಭಾರ ಬಡವನ ಮೇಲೆ ಹೇರ್ತಾ ಇದ್ದಾರೆ ಇವತ್ತು ಉದಾಹರಣೆಗೆ ಹಾಲಿನ ಸಬ್ಸಿಡಿ ಸರ್ಕಾರ ಕೊಡಬೇಕಾಯಿತು ಪ್ರೋತ್ಸಾಹನ ಐದುನೂರು ಕೋಟಿ ರೂಪಾಯಿ ಅದು ಕೂಡ ಬದಲು ಹಾಲಿನ ದರವನ್ನು ಹೇರಿಸಿ ಹೆಚ್ಚಿಗೆ ರೈತರಿಗೂ ಇಲ್ಲ ಈಚು ಗ್ರಾಹಕರಿಗೂ ಇಲ್ಲ ಆ ಪರಿಸ್ಥಿತಿ ಇವತ್ತು ಇದೆ ಇದ್ರೆಲ್ಲರ ವಿರುದ್ಧ ಸುದೀರ್ಘವಾದಂಥ ಹೋರಾಟ ಪ್ರಾರಂಭ ಆಗಿದೆ ಅದರ ನಿಮಿತ್ತವಾಗಿ ಇವತ್ತು ಹಾವೇರಿ ಜಿಲ್ಲೆಯಾದ್ಯಂತ ಎಲ್ಲ ಜನರ ಒಂದು ಧ್ವನಿಯಾಗಿ ಈ ಹಹೋರಾತ್ರಿ ಧರಣಿಯನ್ನು ನಾವು ಮಾಡ್ತೇವೆ ಮಂಜುನಾಥ್ ಆರೋಪ ಮಾಡ್ತಾರೆ ಕಳೆದ ಸರ್ಕಾರದಿಂದ ಈ ಸರ್ಕಾರದ ಜಾಸ್ತಿ ಆಗಿದೆ ಅಲ್ಲ ಪಿ ಡಬ್ಲ್ಯೂ ಡಿ ಅವರು ಅಷ್ಟೇ ಅಲ್ಲ ಇಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಭಾಳ ಸ್ಪಷ್ಟವಾಗಿ ಹೇಳಿದ್ರು ಮೀಟರ್ ತಗೊಳ್ಳೋದ್ರಲ್ಲಿ ದೊಡ್ಡ ಪ್ರಮಾಣದ ಒಂದು ಅವ್ಯವಹಾರ ನಡೆದಿದೆ ಎಲ್ಲಿ ಎಲ್ಲ ಏಳ್ನೂರು ಎಂಟುನೂರು ರೂಪಾಯಿ ಸಿಗೋದಿಲ್ಲ ಆರು ಏಳು ಸಾವಿರ ರೂಪಾಯಿಗೆ ಮಾಡ್ತಾ ಇದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ಉದಾಹರಣೆ ಸಮೇತವಾಗಿ ಕೊಟ್ಟಿದ್ದಾರೆ ಅಷ್ಟೇ ಅಲ್ಲ ಎಕ್ಸೈಸ್ನಲ್ಲಿ ಎಕ್ಸೈಸ್ ಕಾಂಟ್ರಾಕ್ಟರ್ಸು ಇವತ್ತು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಆಗಿದೆ ಅಂತ ಹೀಗಾಗಿ ಒಂದು ಕಡೆ ಆರ್ಥಿಕವಾಗಿ ದಿವಾಳಿ ಆಗಿರೋದಕ್ಕೂ ಕಾಂಟ್ರಾಕ್ಟರ್ ಬಿಲ್ ಇಲ್ಲದಕ್ಕೂ ಭ್ರಷ್ಟಾಚಾರ ಇರೋದಕ್ಕೂ ಮತ್ತು ಅದನ್ನು ಜನರ ಮೇಲೆ ಹಾಕಿರುವಂಥ ಬೆಲೆ ಏರಿಕೆಯ ವಿರುದ್ಧ ಯಾವಾಗ ಈ ಸರ್ಕಾರ ತೊಗಲೀತನ್ನುವಂಥ ಜನಸಾಮಾನ್ಯರ ಒಂದು ಭಾವನೆ ಇದೆ ಅದಕ್ಕಾಗಿ ನಮ್ಮ ಪಕ್ಷ ಅದರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ ನೀವೇನು ನಿರ್ಧಾರ ಮಾಡ್ತೀರಿ ಮಾಡಿರಿ ಎಲ್ಲ ಬಹಿರಂಗವಾಗಿ ಬರಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಈಗ ವರದಿ ಕೊಟ್ಟು ಒಂದು ವರ್ಷ ಆಯಿತು ಮುಖ್ಯಮಂತ್ರಿಗಳು ಯಾಕೆ ಮುಚ್ಚಿಟ್ಕೊಂಡಾರಂತ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಅದರಲ್ಲಿ ಏನಿದೆ ಮುಚ್ಚಿಡೋದು ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ ಮಾಡಲಿ ಅವರು ಅದು ನಾಳೆ ತೀರ್ಮಾನ ಮಾಡಲಿ ಆಮೇಲೆ ಕಮೆಂಟ್ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲವೂ ಕೂಡ ಕಮೆಂಟ್ ನಾಳೆ ಮಾಡ್ತಾರೆ